ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 790ನೆಯ ಶ್ರೀನಾಮ ಪರಾಪರಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 791ನೆಯ ಶ್ರೀನಾಮ ಸತ್ಯಜ್ಞಾನಾನಂದರೂಪ. ಶ್ರೀಮಾತೆಯು ಸತ್ಯ ಜ್ಞಾನ ಆನಂದ ಸ್ವರೂಪಳಾಗಿದ್ದಾಳೆ. ಸತ್ಯಂ ಜ್ಞಾನಮಾನಂದಶ್ಚ ರೂಪಂ ಯಸ್ಯಾಹ ಸಾ ಅನ್ನುವ ವಿವರಣೆ ಇದೆ. ಮತ್ತು ಇದು ಪರಿಪೂರ್ಣವಾಗಿ ವೇದಾಂತದ ಹಿನ್ನೆಲೆಯಲ್ಲಿ ಬಂದಿರುವಂಥ ನಾಮವಾದ್ದರಿಂದ ವಾಗ್ದೇವತೆಗಳು ಅಲ್ಲಲ್ಲಿ ಜಗನ್ಮಾತೆ ಪರಬ್ರಹ್ಮ ಸ್ವರೂಪಳು ಅನ್ನುವುದನ್ನೇ ಸ್ಫುರಣೆ ಮಾಡುತ್ತಿದ್ದಾರೆ ಓದುಗರಿಗೆ. ತೈತ್ತರಿ ಉಪನಿಷತ್ತರಲ್ಲಿ ಪರಬ್ರಹ್ಮದ ಲಕ್ಷಣವನ್ನು ಕುರಿತು ಹೀಗೆ ಹೇಳ್ತಾರೆ, ಸತ್ಯ ಜ್ಞಾನ ಅನಂತಂ ಬ್ರಹ್ಮ ಅಂತ ಹೇಳಿ. ಇದು ಪರಬ್ರಹ್ಮನ ಲಕ್ಷಣ ಅಂತ ಹೇಳ್ತಾ ಇದ್ದಾರೆ. ಏನು? ಸತ್ಯವು ಜ್ಞಾನವು ಅನಂತವಾದ ಆನಂದ ಸ್ವರೂಪವಾಗಿರುವಂಥದ್ದೇ ಪರಬ್ರಹ್ಮನ ಲಕ್ಷಣ ಅಂತ. ಮತ್ತು ಈ ಲಕ್ಷಣ ಒಂದು ಸಮಯದಲ್ಲಿ ಇತ್ತು, ಈಗ ಇಲ್ಲ, ಮತ್ತೊಂದು ಸಮಯದಲ್ಲಿ ಬರುತ್ತೆ ಅಂತ ಹೇಳುವುದಲ್ಲ. ಸದಾ ಸರ್ವಕಾಲದಲ್ಲೂ ಈ ಮೂರು ಲಕ್ಷಣಗಳು ಆ ಪರಬ್ರಹ್ಮ ಸ್ವರೂಪಕ್ಕೆ ಇರುತ್ತೆ ಅಂತ. ಹೀಗಾಗಿ ನಾವು ಜಗನ್ಮಾತೆಯ ಸತ್ಯ ಜ್ಞಾನ ಆನಂದ ಸ್ವರೂಪ ಎಂಥದ್ದು ಅನ್ನುವುದನ್ನು ತಿಳಿಯುವ ಪ್ರಯತ್ನ ಮಾಡಬೇಕಾಗಿದೆ. ಸತ್ಯ ಅಂತಂದರೆ ಯದ್ರೂಪೇಣ ಯನ್ನಿಶ್ಚಿತಂ ತದ್ರೂಪಂ ನವ್ಯಭಿಚರತಿ ತತ್ಸತ್ಯಂ ಅಂತ ಹೇಳಿದ್ದಾರೆ. ಯಾವುದು ಎಲ್ಲ ಕಾಲದಲ್ಲೂ ಒಂದೇ ರೀತಿಯಾಗಿದ್ದು ಬದಲಾವಣೆ ಆಗದಂತೆ ಇರುತ್ತೋ ಅದು ಸತ್ಯ ಅಂತ ಹೇಳ್ತಾ ಇದ್ದಾರೆ. ಇದು ಪರಬ್ರಹ್ಮನ ಮೊದಲ ಲಕ್ಷಣ. ಆದರೆ ಈ ಲಕ್ಷಣ ಪ್ರಪಂಚಕ್ಕಾಗಲಿ ಪ್ರಪಂಚದಲ್ಲಿರುವ ಚರಾಚರಗಳಿಗಾಗಲಿ ಇರುವುದಿಲ್ಲ. ಹಾಗಾದರೆ ಪ್ರಪಂಚದ ಲಕ್ಷಣ ಹೇಗಿರುತ್ತೆ ಅಂದರೆ ಅನೃತಂ, ಅಂದರೆ ಸುಳ್ಳಾಗಿರುತ್ತೆ ಅಂತ. ಅದಕ್ಕೆ ವಿವರಣೆ ಕೊಡ್ತಾರೆ, ಯದ್ರೂಪಂ ಯನ್ನಿಶ್ಚಿತಂ ತದ್ರೂಪಂ ವ್ಯಭಿಚರ ತತ್ ಅನೃತಂ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಪ್ರಪಂಚದ ಹಾಗೂ ಪ್ರಪಂಚದಲ್ಲಿರುವ ಲಕ್ಷಣ ಒಂದೇ ಥರ ಇಲ್ಲ, ಸದಾಕಾಲದಲ್ಲೂ ಬದಲಾವಣೆ ಆಗ್ತಾನೇ ಇರುತ್ತೆ. ಹೀಗಾಗಿ ಬದಲಾಗುವುದು ಪ್ರಪಂಚ ಮತ್ತು ಅದರಲ್ಲಿರುವಂತಹ ಸಮಸ್ತವಾದಂತಹ ಚರಾಚರಗಳು.
ಆದರೆ ಇದನ್ನ ಸೃಷ್ಟಿ ಮಾಡಿದಂತಹ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆ ಸದಾಕಾಲವು ಒಂದೇ ರೀತಿಯಾಗಿರ್ತಾಳೆ, ಬದಲಾಗದಂತೆ ಇರ್ತಾಳೆ, ಸತ್ಯ ಸ್ವರೂಪಳಾಗಿರ್ತಾಳೆ. ಜ್ಞಾನ ಎರಡನೆಯದು, ಸತ್ಯ ಜ್ಞಾನ ಆನಂದ. ಜ್ಞಾನ ಅಂತಂದರೆ ಸ್ವರೂಪ ಜ್ಞಾನ ಹಾಗೂ ವೃತ್ತಿ ಜ್ಞಾನ ಅಂತ ಎರಡು ಬಗೆಯ ಜ್ಞಾನ ಇದೆ. ಸ್ವರೂಪ ಜ್ಞಾನ ಅಂದರೆ ನನ್ನಲ್ಲಿ ಆ ಸ್ವರೂಪ ಜ್ಞಾನ ಇರುವುದರಿಂದಲೇ ಹೊರಗಿನ ಅಥವಾ ನನ್ನ ಒಳಗಡೆಯೇ ನಡೆಯುತ್ತಿರುವಂಥ ಯಾವುದಾದರೂ ವಿಚಾರಗಳ ಬಗ್ಗೆ ನನಗೆ ಅರಿವು ಉಂಟಾಗುತ್ತೆ ಅಂತ ತಿಳಿಯುತ್ತೆ. ಜಡಕ್ಕೆ ಮತ್ತೊಂದು ಜಡ ತಿಳಿಯುವುದಿಲ್ಲ. ಉದಾಹರಣೆಗೆ ಒಂದು ಪೆನ್ನಿಗೆ ಮತ್ತೊಂದು ಪುಸ್ತಕ ಇದು ಅಂತ ತಿಳಿಯೋದಿಲ್ಲ. ಯಾಕೆ ಅಂದರೆ ಎರಡೂ ಜಡವೇ ಆಗಿರುತ್ತೆ. ಹಾಗಾಗಿ ಜಡವಾದ ಶರೀರದಲ್ಲಿ ಜ್ಞಾನ ಸ್ವರೂಪಳಾಗಿ ಚೈತನ್ಯ ಪ್ರದಾತಳಾದ ಜಗನ್ಮಾತೆ ಇರುವುದರಿಂದಲೇ ನಮಗೆ ಜ್ಞಾನ ಉಂಟಾಗ್ತಾ ಇದೆ. ಆ ಜ್ಞಾನದಿಂದಲೇ ನಾವು ಎಲ್ಲವನ್ನ ತಿಳಿತಾ ಇದ್ದೇವೆ. ಹೌದು, ಇದು ಮನೆ, ಇದು ದೇವಾಲಯ, ಇದು ಪುಸ್ತಕ, ಇದು ಅಂಗಡಿ, ಹೀಗೆ ನಾವು ಆ ಸ್ವರೂಪ ಜ್ಞಾನದಿಂದಲೇ ಎಲ್ಲವನ್ನು ತಿಳಿತಾ ಹೋಗ್ತಾ ಇದ್ದೇವೆ. ಹಾಗಾಗಿ ನನ್ನಲ್ಲಿರುವ ಸ್ವರೂಪ ಜ್ಞಾನದಿಂದಾಗಿ ನಾನು ಎಲ್ಲ ವಿಧವಾದ ಜ್ಞಾನವನ್ನು ತಿಳಿತಾ ಇದ್ದೇನೆ, ಪದಾರ್ಥವನ್ನು ಅರ್ಥೈಸ್ಕೊಳ್ತಾ ಇದ್ದೇನೆ. ಇನ್ನು ವೃತ್ತಿಜ್ಞಾನ ಅಂತ ಹೇಳ್ತಾರೆ. ಇದು ಲೌಕಿಕ ಜ್ಞಾನ, ಅಂದರೆ ಇಂದ್ರಿಯಗಳಿಂದ ಜನ್ಯವಾದ ಜ್ಞಾನ, ತುಂಬ ಮಿತಿಯಲ್ಲಿ ಇರುವಂಥ ಜ್ಞಾನ. ಮತ್ತು ಇದು ಜಡವಾಗಿರುವಂಥದ್ದು, ಶಾಶ್ವತವಲ್ಲದ್ದು, ಯಾವಾಗಲೂ ದುಃಖಕ್ಕೆ ಒಳಮಾಡುವಂಥದ್ದು ಅಂತ. ಸ್ವಂತ ಶಕ್ತಿ ಇಲ್ಲದೆ ಈ ಇಂದ್ರಿಯಗಳು ಸ್ವರೂಪ ಜ್ಞಾನದ ಸಹಾಯದಿಂದಲೇ ಎಲ್ಲವನ್ನ ತಿಳಿಯುತ್ತೆ. ಹಾಗಾಗಿ ಇದು ವೃತ್ತಿಜ್ಞಾನ ಅಂತ ಆಯಿತು. ಆದ್ದರಿಂದ ಇಂತಹ ವೃತ್ತಿಜ್ಞಾನಗಳಿಗೂ ಜ್ಞಾನ ಪ್ರಸಾರವನ್ನು ಮಾಡುತ್ತಿರುವಂತಹ ಅವಳು ಸ್ವರೂಪ ಜ್ಞಾನಳಾಗಿ, ಚೈತನ್ಯ ಸ್ವರೂಪಳಾಗಿ ಪ್ರತಿಯೊಬ್ಬ ಜೀವಿಯಲ್ಲೂ ಪ್ರಕಾಶಿಸುತ್ತಿರುವಂತಹ ಜ್ಞಾನ ಸ್ವರೂಪಳಾದ, ಚಿತ್ ಸ್ವರೂಪಳಾದ ಜಗನ್ಮಾತೆ. ಹಾಗಾಗಿ ಎರಡನೆಯದಾಗಿ ಜಗದಂಬೆಯನ್ನ ಜ್ಞಾನ ಸ್ವರೂಪ. ಸತ್ತಾಯಿತು, ಚಿತ್ತಾಯಿತು, ಅಂದರೆ ಸತ್ಯ ಜ್ಞಾನ ಎರಡಾಯಿತು. ಮೂರನೆಯದು ಆನಂದ ರೂಪ ಅಂತ.
ಈ ಆನಂದದಲ್ಲೂ ಸಹ ಎರಡು ಬಗೆಯ ಆನಂದ ಅಂತ. ಒಂದು ವಿಷಯಾನಂದ, ಎರಡನೆಯದು ನಿರ್ವಿಷಯಾನಂದ ಅಂತ. ವಿಷಯಾನಂದವನ್ನೇ ಜಡಾನಂದ ಅಥವಾ ಭ್ರಮಾನಂದ ಅಂತಲೂ ಕರೀತಾರೆ ಅಂತ. ಅಂದರೆ ಈ ಆನಂದ ನಮಗಿರಬಹುದಾದಂತಹ ಪಂಚಜ್ಞಾನೇಂದ್ರಿಯಗಳ ಮೂಲಕ ಸಿಗುವಂಥದ್ದು. ಕಣ್ಣಿನಿಂದ ನೋಡು, ಕಿವಿಯಿಂದ ಕೇಳು, ಮೂಗಿನಿಂದ ಗಂಧವನ್ನು ಆಘ್ರಾಣಿಸು, ನಾಲಿಗೆಯಿಂದ ರುಚಿಯಾದ ಪದಾರ್ಥಗಳನ್ನು ಸವಿದು, ಇನ್ನು ಸ್ಪರ್ಶ ಸುಖ ಮುಟ್ಟುವಂಥದ್ದು ಅಂತ. ಹೀಗಾಗಿ ಈ ಸುಖಗಳನ್ನೆಲ್ಲ ಅನುಭವಿಸುವಂಥದ್ದು ಮನಸ್ಸು. ಯಾವಾಗಲೂ ಸದಾ ಕಾಲ ಹೊರಗಿನ ವಿಷಯಗಳ ಬಗ್ಗೆ ಆಸಕ್ತವಾಗಿರುತ್ತೆ ಮನಸ್ಸು, ಇಂದ್ರಿಯಗಳು ಅಂತ. ಮತ್ತು ಈ ಆನಂದಗಳು ಕೇವಲ ಕ್ಷಣಕಾಲದ ಆನಂದವಾಗಿರುತ್ತೆ ಮತ್ತು ಇದರಿಂದ ಸಿಗುವಂಥ ಆನಂದಗಳು ಕೊನೆಯಲ್ಲಿ ದುಃಖದಲ್ಲಿ ಪರ್ಯವಸಾನವಾಗುತ್ತೆ. ಹೀಗಾಗಿ ವಿಷಯಾನಂದ ಅನ್ನುವಂಥದ್ದು ಶಾಶ್ವತವಾದ ಆನಂದ ಆಗಿರುವುದಿಲ್ಲ. ಹಾಗಾದರೆ ಶಾಶ್ವತವಾದ ಆನಂದ ನಿರ್ವಿಷಯಾನಂದ ಅಂದರೆ ಅದು ಹೇಗಿರುತ್ತೆ ಅಂದರೆ, ನಮಗೆ ಮೂರು ಅವಸ್ಥೆಗಳಿರುವಂಥದ್ದು ಗೊತ್ತಿದೆ: ಜಾಗ್ರತ, ಸ್ವಪ್ನ, ಸುಷುಪ್ತಿ ಅಂತ. ವಾಸ್ತವವಾಗಿ ಈ ಮೂರು ಅವಸ್ಥೆಗಳಲ್ಲಿ ಎರಡು ಅವಸ್ಥೆಗಳಲ್ಲಿ ನಿರ್ವಿಷಯಾನಂದ ಸಿಗೋದಿಲ್ಲ. ಸುಷುಪ್ತಾವಸ್ಥೆಯಲ್ಲಿ ಅಜ್ಞಾನದಿಂದ ಇಂದ್ರಿಯಾತೀತವಾದ ಆನಂದವನ್ನು ಅನುಭವಿಸ್ತೇವೆ. ಅದು ಒಂದರ್ಥದಲ್ಲಿ ನಿರ್ವಿಷಯಾನಂದ. ಆ ಆನಂದ ಎಲ್ಲಿಂದ ಬಂತು ಅನ್ನುವುದಕ್ಕೆ ನಮಗೆ ಉತ್ತರ ಇಲ್ಲ. ಇಂದ್ರಿಯಜನ್ಯವಾದ ವಿಷಯದಿಂದ ಆನಂದ ಅಲ್ಲಿ ಸಿಗಲಿಲ್ಲ. ಏಕೆಂದರೆ ಒಬ್ಬರಿಂದ ಒಬ್ಬರಿಗೆ ಆನಂದ ಬದಲಾವಣೆ ಆಗ್ತಾ ಇರುತ್ತೆ. ನನಗಾದಂತಹ ವಸ್ತುವಿನಿಂದ ಸಂತೋಷ ಇನ್ನೊಬ್ಬರಿಗೆ ಆಗಬೇಕು ಅಂತಿಲ್ಲ. ಒಬ್ಬನಿಗೆ ಒಬ್ಬ ವ್ಯಕ್ತಿ ಇಷ್ಟ ಆದರೆ ಇನ್ನೊಬ್ಬನಿಗೆ ಅದೇ ವ್ಯಕ್ತಿ ದ್ವೇಷ ಮಾಡ್ತಾನೆ. ಹೀಗಾಗಿ ಲೋಕದಲ್ಲಿ ವ್ಯಕ್ತಿಯಿಂದಲೋ ಪದಾರ್ಥಗಳಿಂದಲೋ ಆನಂದ ಒಬ್ಬರಿಗೇ ಆದ ಆನಂದ ಇನ್ನೊಬ್ಬರಿಗೆ ಆಗಬೇಕು ಅಂತಿಲ್ಲ, ಅದು ಬದಲಾವಣೆ ಆಗ್ತಾ ಇರುತ್ತೆ. ಆದರೆ ಗಾಢ ನಿದ್ರೆಯಲ್ಲಿ ಮಾತ್ರ ಇಂದ್ರಿಯಾತೀತವಾದ ಈ ಸಂದರ್ಭದಲ್ಲಿ ನಮಗೆ ಸ್ವರೂಪಾನಂದ, ನಿರ್ವಿಷಯಾನಂದ ಸಿಗುತ್ತೆ. ಆದರೆ ಅದು ಸ್ವರೂಪಾನಂದ ಅನ್ನುವಂಥದ್ದು ನಮಗೆ ಹೇಳಲಿಕ್ಕೆ ಬರೋದಿಲ್ಲ, ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಅದು ಅಜ್ಞಾನದಿಂದ ಆವೃತವಾಗಿರುತ್ತೆ. ಆ ಗಾಢ ನಿದ್ರೆಯಿಂದ ಎದ್ದ ಮೇಲೆ ಹೇಳ್ತೇವೆ, ಆಹಾ ಸುಖವಾದ ನಿದ್ರೆ ಬಂದಿತ್ತು ನನಗೆ, ಏನು ಸ್ವಪ್ನವಿಲ್ಲ, ಹೀಗೆ ಮಲಗಿ ಹೀಗೆ ಎದ್ದಂತಿದೆ, ಸುಖವಾಗಿದೆ ಶರೀರ ಇತ್ಯಾದಿ ಅನುಭವಗಳನ್ನು ಹೇಳ್ತೇವೆ.
ಆದರೆ ಈ ಆನಂದ ಬ್ರಹ್ಮಾನಂದವಾಗಿ ಪರಿವರ್ತಿತವಾಗಿ ನಾವು ಅನುಭವಿಸಬೇಕು ಅಂದರೆ ಅದು ಮಹಾ ಕಷ್ಟ ಸಾಧ್ಯ. ಯಾರೋ ಒಬ್ಬ ಮಹಾಮಹಾ ತಪಸ್ವಿಗಳಿಗೆ ಸಾಧ್ಯವಾಗುತ್ತೆ. ಅವರು ಸಾಧನೆಯಿಂದ ಈ ಮೂರು ಅವಸ್ಥೆಗಳನ್ನು ಮೀರಿ ಸರ್ವಾವಸ್ಥಾವಿವರ್ಜಿತ ಅನ್ನುವ ತುರಿಯಾ ಸ್ಥಿತಿಯಲ್ಲಿ ನಿಲ್ತಾರೆ. ಹಿಂದೆ ನಾವು ಮಾತಾಡಿದ್ದು ಗಾಢ ನಿದ್ರೆ, ಸುಷುಪ್ತಿಯಲ್ಲಿ ಅಜ್ಞಾನದಲ್ಲಿ ಆನಂದವನ್ನು ಅನುಭವಿಸ್ತೇವೆ. ಆದರೆ ಅದು ಆನಂದ ಅನ್ನೋದು ಗೊತ್ತಿರೋದಿಲ್ಲ ಅನುಭವಿಸುವ ಕಾಲದಲ್ಲಿಯೂ ಸಹ. ಆದರೆ ಈ ಯೋಗಿಗಳು ಸಾಧನೆ ಮಾಡುವಂಥ ಅವಸ್ಥಾತ್ರಯ ಅತೀತ ಸ್ಥಿತಿಯಲ್ಲಿ ಆ ತುರಿಯಾದಲ್ಲಿ ನಮಗೆ ಅನುಭವಕ್ಕೆ ಬರುವಂಥ ಆನಂದ ಇದೆಯಲ್ಲ, ಅದು ಅವರ್ಣನೀಯ, ಅದು ಬ್ರಹ್ಮಾನಂದ ಅಂತ ಹೇಳಿ ಅನುಭಾವಿಗಳು ಹೇಳ್ತಾರೆ. ಇಂತಹ ಪ್ರಪಂಚಾತೀತವಾದ, ಅವಸ್ಥಾತ್ರಯ ಅತೀತವಾದ, ಶರೀರಾತೀತವಾದ, ಇಂದ್ರಿಯಾತೀತವಾದ ಆನಂದವೇ ನಿರ್ವಿಷಯ ಆನಂದ. ಅದು ಅಮ್ಮನ ನೈಜ ಸ್ವರೂಪ. ಹಾಗಾಗಿ ಶ್ರೀಮಾತೆ ನಮ್ಮಲ್ಲಿ ಆನಂದ ಸ್ವರೂಪಳಾಗಿರ್ತಾಳೆ, ಚಿಚ್ಚಕ್ತಿ ಸ್ವರೂಪಳಾದ ಜಗನ್ಮಾತೆ. ಹೀಗಾಗಿ ಶ್ರೀಮಾತೆಯು ಸಂಪೂರ್ಣವಾಗಿ ಸತ್ಯ ಜ್ಞಾನ ಆನಂದ ರೂಪಳಾಗಿದ್ದಾಳೆ, SatyaGnanaNandaRupa. ಮತ್ತೊಂದು ಅರ್ಥದಲ್ಲಿ ಆನಂದ ನಾಮೇತಿ ಲೋಕ ಅಂಧೇನ ತಮಸಾವೃತಾಹ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆಧ್ಯಾತ್ಮ ಜ್ಞಾನದ ಬಗ್ಗೆ ಜ್ಞಾನವೇ ಇಲ್ಲದವರಿಗೆ ಆನಂದ ಇಲ್ಲದಂತೆ ಆಗಿ ಮತ್ತೆ ಅವರು ಆ ದುಃಖದ ಮಡುವಿನಲ್ಲಿ ಮುಳುಗುವಂತೆ, ಲೌಕಿಕದಲ್ಲೇ ಸದಾ ಒದ್ದಾಡುವಂತೆ ತಾನು ಸಾಕ್ಷಿಯಾಗಿ ಅದನ್ನೆಲ್ಲ ಗಮನಿಸ್ತಾ ಇರ್ತಾಳೆ ಅಂತ ಅರ್ಥ. ಹೀಗಾಗಿ ಯಾರು ಜಡಾನಂದವನ್ನ ಭ್ರಮಿಸಿ ಅದರಲ್ಲೇ ಸುಖವನ್ನು ಹುಡುಕ್ತಾ ಅದರಲ್ಲೇ ಮುಳುಗಿ ಹೋಗ್ತಾರೋ ಅವರಿಗೆ ಸತ್ಯದ ಅರಿವು ಆಗೋದಿಲ್ಲ. ಅವರು ಅಸತ್ಯದಲ್ಲೇ ಸತ್ಯವನ್ನು ಕಾಣ್ತಾ ಹೋಗ್ತಾರೆ. 792ನೆಯ ಲಲಿತೆಯ ಶ್ರೀನಾಮ ಸಾಮರಸ್ಯಪರಾಯಣ. ಸಾಮರಸ್ಯವೆಂಬುದೇ ಶ್ರೀಮಾತೆಯ ಪರಮಸ್ಥಾನವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾಮರಸ್ಯ ಅಂತಂದ್ರೆ ಸಮಹ, ಹೆಚ್ಚು ಕಡಿಮೆ ಇಲ್ಲದ್ದು. ಶಿವಶಕ್ತಿಗಳಲ್ಲಿ ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆ ಅಲ್ಲ. ಮತ್ತೆ ಮತ್ತೆ ಲಲಿತಾ ಸಹಸ್ರನಾಮದಲ್ಲಿ ಶಿವಶಕ್ತಿಗಳ ಪಾರಮ್ಯವನ್ನ ಹೇಳ್ತಾ ಇದ್ದಾರೆ. ನ್ಯೂನಾಧಿಕೋ ರಸಃ ಸಮಃ ಯಯೋಃ ತಯೋಃ ಶಿವಶಕ್ತ್ಯೋಃ ಭಾವಃ ಸಾಮರಸ್ಯಮೇವಂ ಪರಮಯನಂ ಸ್ಥಾನಂ ಯಸ್ಯಾಹ ಸಾ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಶಿವಶಕ್ತಿಗಳು ಸಮ, ಯಾರೂ ಕಡಿಮೆಯೂ ಅಲ್ಲ, ಯಾರೂ ಹೆಚ್ಚು ಅಲ್ಲ ಅಂತ.
ಅಪ್ಪಯ್ಯ ದೀಕ್ಷಿತರು ಕುವಲಯ ಅನ್ನುವಂಥ ತಮ್ಮ ಗ್ರಂಥದಲ್ಲಿ ಹೀಗೆ ಸ್ತೋತ್ರವನ್ನು ಮಾಡಿದ್ದಾರೆ. ಪರಸ್ಪರ ತಪಸ್ಸಂಪತ್ ಫಲಾಯತ ಪರಸ್ಪರೌ ಪ್ರಪಂಚ ಮಾತಾ ಪಿತರೌ ಪ್ರಾಂಚೌ ಜಯಾಪತಿಸ್ಥುವಃ ಅಂತ ಹೇಳಿ, ಶಿವಪಾರ್ವತಿಯರು ಜಗತ್ತಿನ ಪರಮ ಮಾತಾಪಿತರಾಗಿದ್ದಾರೆ. ಪಾರ್ವತಿ ಶಿವನಿಗಾಗಿ ಅನೇಕ ಕಾಲ ಕಠಿಣವಾದ ತಪಸ್ಸನ್ನು ಆಚರಿಸಿ ಶಿವನನ್ನು ಒಲಿಸಿಕೊಂಡಳು. ನಾವು ಅಪರ್ಣ, ಉಮಾ ಅನ್ನುವಂಥ ನಾಮಗಳಲ್ಲಿ ಅದನ್ನು ಚಿಂತನೆ ಮಾಡಿದ್ದೇವೆ. ಸತಿರಹಿತನಾದ ಶಿವನೂ ಸಹ ಆ ಸತಿಗಾಗಿ ತಪವನ್ನಾಚರಿಸಿದ ಅಂತ ಕಥೆಯನ್ನು ಕೇಳಿದ್ದೇವೆ. ಕೊನೆಗೆ ಪಾರ್ವತಿಯ ರೂಪದಲ್ಲಿ ಆ ಸತಿಯನ್ನೇ ತನ್ನ ತಪಸ್ಸಿನಿಂದ ತಾನು ಪಡೆದ. ಹೀಗಾಗಿ ಇವರಿಬ್ಬರೂ ಸಹ ಪರಸ್ಪರ ತಪಸ್ಸನ್ನ ಮಾಡಿ ಶಿವನ ತಪಸ್ಸಿಗೆ ಪಾರ್ವತಿ ಫಲವಾಗಿ ಬಂದಳು, ಪಾರ್ವತಿಯ ತಪಸ್ಸಿಗೆ ಶಿವನೇ ಫಲವಾಗಿ ಬಂದ. ಹೀಗಾಗಿ ಇವರಿಬ್ಬರೂ ಸಹ ಆದರ್ಶಯುಕ್ತವಾದ ಪತಿಪತ್ನಿಯರಾಗಿ ಸಾಮರಸ್ಯ ಪರಾಯಣ ಅಂತ ಅನಿಸಿಕೊಂಡಿದ್ದಾರೆ. ಇನ್ನು ಸಾಮರಸ್ಯ ಅನ್ನುವುದಕ್ಕೆ ಗೀತಾಚಾರ್ಯನಾದ ಕೃಷ್ಣ ಹೇಳುವಂಥ ಚಿಂತನೆ, ಸಮತ್ವಂ ಯೋಗಮುಚ್ಯತೆ ಸಮಂ ಸರ್ವೇಷು ಭೂತೇಷು ತಿಷ್ಟಂಥಂ ಪರಮೇಶ್ವರಂ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಸರ್ವಭೂತಗಳಲ್ಲಿಯೂ ಯಾವುದು ಸಮವಾಗಿ ವ್ಯಾಪಿಸಿದೆಯೋ ಅದನ್ನು ನೀನು ತಿಳಿ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಹಾಗೆ ಸಮವಾಗಿ ಸಕಲ ಜೀವರಾಶಿಗಳಲ್ಲಿ ವ್ಯಾಪಿಸಿರುವಂತಹ ಅಖಂಡವಾದಂತಹ ಚೈತನ್ಯ ರೂಪವಾದ ಪರಮಾತ್ಮನನ್ನು ನಾವು ತಿಳಿಯಬೇಕು. ಆ ಪರಮಾತ್ಮನೇ ನಮ್ಮಲ್ಲಿರಬಹುದಾದಂಥ ರಸಸ್ವರೂಪ. ರಸ ಅಂತಂದ್ರೇನೆ ಅನುಭೂತಿ ಅಂತ, ಅನುಭವ ಅಂತ, ಅದನ್ನು ತಿಳಿಯಬೇಕು ನಾವು ಅಂತ. ಅವನೇ ಸಾರಸ್ವರೂಪನಾದವನು ನಮ್ಮಲ್ಲಿ, ಪ್ರತಿಯೊಬ್ಬರ ಶರೀರದಲ್ಲಿ. ಹೀಗಾಗಿ ಅಂತಹ ರಸಸ್ವರೂಪನಾದ ಪರಬ್ರಹ್ಮನಲ್ಲಿ ತಾದಾತ್ಮ್ಯವನ್ನು ಹೊಂದಿದ ಸ್ಥಿತಿಯಲ್ಲಿ ತಿಳಿಯುವವಳಾದ್ದರಿಂದ ಅಮ್ಮನಿಗೆ ಸಾಮರಸ್ಯ ಪರಾಯಣ ಅಂತ ಹೇಳಿ ಕರೀತಾ ಇದ್ದಾರೆ. ಕಾಳಿದಾಸ ಕವಿ ಹೀಗೆ ಹೇಳಿದ್ದಾನೆ: ಭೋಗ್ಯ ಭೋಕ್ತೃ ಕಲನೋರ್ಮಿ ಸಂಖ್ಯೇಯೇ ಸಾಮರಸ್ಯ ರಸದೋಹೀನಿಂ ಶಿವೆ ಅಂತ ಹೇಳಿ ವರ್ಣನೆ ಮಾಡಿದ್ದಾನಾತ. ಈ ಪ್ರಪಂಚದಲ್ಲಿ ನಾವು ಯಾವುದಾದರೂ ಭೋಗದಲ್ಲಿ ಇದ್ದಾಗ ಇಲ್ಲ ಅದು ಸುಖ ಅಥವಾ ದುಃಖದ ಅನುಭವ ನಮಗೆ ಕೊಡುತ್ತೆ ಅಂತ. ಹಾಗೆ ಅನುಭವಿಸುತ್ತಿರುವಾಗ ಅನುಭವಿಸುತ್ತಿರುವಂತಹ ನಾನು, ಅನುಭವಿಸುತ್ತಿರುವಂತಹ ವಸ್ತು ಅಂತ ಎರಡಿರುತ್ತೆ. ಅದೇ ಭೋಗ್ಯ ಭೋಕ್ತ ಅಂತ ಎರಡು. ಹೀಗೆ ಈ ಪ್ರಪಂಚ ಮತ್ತು ಇದರ ಸುಖ ದುಃಖಗಳು ನಾವು ಅನುಭವಿಸ್ತೇವೆ, ಇದು ದ್ವಂದ್ವಗಳು.
ಈ ದ್ವಂದ್ವಗಳು ಕ್ಷಯವಾದರೆ ಮಾತ್ರ ಅಖಂಡವಾದ ಚೈತನ್ಯದ ಸ್ಥಿತಿ ನಮಗೆ ಗೊತ್ತಾಗತ್ತೆ, ಅದರ ಅಸ್ತಿತ್ವ ನಮಗೆ ಗೊತ್ತಾಗತ್ತೆ. ಮತ್ತು ಜೀವಭಾವ ಹಾಗೂ ಪ್ರಪಂಚ ಭಾವ ನಾಶವಾಗಿ ಕೇವಲ ಪರಮಾತ್ಮ ಭಾವ ಮಾತ್ರ ಉಳಿಯುತ್ತೆ. ಅದೇ ಸಾಮರಸ್ಯ ರಸದೋಹಿ ಶಿವೆ ಅಂತ ಹೇಳುತ್ತಿರುವಂಥದ್ದು ಅಂತ. ಆದ್ದರಿಂದ ಸಾಮರಸ್ಯ ಪರಾಯಣ ಅಂತಂದರೆ ಸರ್ವ ಜೀವಕೋಟಿಗಳಲ್ಲಿ ಸಮವಾಗಿ ವ್ಯಾಪಿಸಿದ್ದಾಳೆ ಜಗನ್ಮಾತೆ, ಅದೇ ಸಮರಸ. ಅದರ ಜೊತೆ ತಾದಾತ್ಮ್ಯವನ್ನು ಹೊಂದುವುದೇ ಸಾಮರಸ್ಯ ಪರಾಯಣ ಅಂತ ಹೇಳಿ ಜಗನ್ಮಾತೆ ಬ್ರಹ್ಮಜ್ಞಾನ ಸ್ವರೂಪಿಣಿ ಅನ್ನುವುದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇನ್ನು ಶ್ರೀವಿದ್ಯಾ ಉಪಾಸಕರು ಹೇಳ್ತಾ ಪ್ರಕಾಶ ವಿಮರ್ಶಯೋ ಸಾಮರಸ್ಯಂ ಅಂತ ಹೇಳ್ತಾ ಇದ್ದಾರೆ. ಇದೇ ಶಿವಶಕ್ತಿಗಳ ಸಾಮರಸ್ಯ ಅಂತ. ಇವರಿಬ್ಬರೂ ಸೇರಿ ಒಂದು ರೂಪ ಅಂತ, ಅಂದರೆ ಅರ್ಧನಾರೀಶ್ವರ ತತ್ವವನ್ನು ಇಲ್ಲಿ ಚಿಂತನೆ ಮಾಡ್ತಾ ಇದ್ದಾರೆ. ಶ್ರುತಿಗಳೂ ಸಹ ಹೇಳುತ್ತೆ, ಅರ್ಧೋ ವೈ ಏಷ ಆತ್ಮನೋ ಯತ್ಪತ್ನಿ ಅಂತ. ಅಂದರೆ ಬಲಭಾಗದಲ್ಲಿ ಶಿವನಿರ್ತಾನೆ, ವಾಮಭಾಗದಲ್ಲಿ ಶಿವೆ ಇರ್ತಾಳೆ. ಈಗ ಈ ಶಿವಶಕ್ತಿಗಳು ಸೇರಿ ಒಂದು ಪೂರ್ಣತ್ವವಾಗತ್ತೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳಿದರೆ ಪೂರ್ಣತ್ವ ಬರೋದಿಲ್ಲ, ಅರ್ಧ ಅರ್ಧ ಅಂತ ಆಗ್ಬಿಡುತ್ತೆ. ಹೀಗಾಗಿ ಲೋಕದಲ್ಲೂ ಸಹ ಒಂದು ಜೀವಿಯ ಸೃಷ್ಟಿ ಹುಟ್ಟು ಆಗಬೇಕು ಅಂತಾದರೆ ಇಬ್ಬರೂ ಸಾಮರಸ್ಯದಿಂದ ಇರಬೇಕು, ಅದು ಅತ್ಯಗತ್ಯ. ಇಲ್ಲ ಅಂದರೆ ಸೃಷ್ಟಿ ಕಾರ್ಯ ಮುಂದುವರಿಯೋದಿಲ್ಲ. ಹೀಗಾಗಿ ಶಿವಶಕ್ತಿಗಳೇ ಪ್ರತಿಯೊಬ್ಬ ಪುರುಷ ಸ್ತ್ರೀಯರಲ್ಲೂ ಇದ್ದುಕೊಂಡು ಸೃಷ್ಟಿ ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾರೆ. ಹೀಗಾಗಿ ಸಾಮರಸ್ಯ ಪರಾಯಣ. ಇನ್ನು ಶ್ರೀಚಕ್ರವನ್ನು ಗಮನಿಸುವುದಾದರೆ ಒಟ್ಟು 9 ಆವರಣಗಳಿಂದ ಕೂಡಿರುವಂಥದ್ದು ಶ್ರೀಚಕ್ರ. ಅದರಲ್ಲಿ 4 ವೃತ್ತಾಕಾರದ ಆವರಣಗಳು ಪರಮೇಶ್ವರನದ್ದು, 4 ತ್ರಿಕೋಣಾಕಾರದ ಆವರಣಗಳು ಜಗನ್ಮಾತೆಯದ್ದು, 8 ಆವರಣಗಳಾಯಿತು. ಆದರೆ ಮಧ್ಯದಲ್ಲಿರುವಂತಹ ಸರ್ವಾನಂದಮಯ ಚಕ್ರ ಅಂತ ಇದೆಯಲ್ಲ, ಆ ಬಿಂದು ಮಂಡಲ, ಅದು ಶಿವಶಕ್ತಿಗಳು ಕಾಮೇಶ್ವರ ಕಾಮೇಶ್ವರಿಯರು ಸಮರಸದಿಂದ ಕೂಡಿರುವಂತಹ ಸ್ಥಾನ. ಸಾಮರಸ್ಯ ರಸದೋಹಿನಿ ಶಿವೆ ಅಂತ ಇದನ್ನೇ ಹೇಳ್ತಾ ಇರೋದು ಅಂತ. ಹಾಗಾಗಿ ಅಲ್ಲೂ ಸಹ ಸಾಮರಸ್ಯ ಪರಾಯಣ ಅನ್ನುವುದನ್ನೇ ನಾವು ಅರ್ಥೈಸಿಕೊಳ್ಳಬೇಕು ಅಂತ. ಹಾಗಾಗಿ ಶ್ರೀಚಕ್ರದಲ್ಲೂ ಸಮತ್ವವನ್ನೇ ಹೊಂದಿದ್ದಾರೆ ಶಿವಶಕ್ತಿಗಳು ಅಂತ. ಹಾಗೆ ಶಿವಶಕ್ತಿಯರ ಸಾಮರಸ್ಯವೇ ಈ ಪ್ರಪಂಚ ಅನ್ನುವುದನ್ನೂ ಸಹ ನಾವು ಮರೆಯುವಂಥದ್ದಲ್ಲ.
ಶಿವ ಹಗಲಾದರೆ ಅಮ್ಮ ರಾತ್ರಿ ಸ್ವರೂಪಳು ಅಂತ. ಶಿವ ಉತ್ತರಾಯಣ ಸ್ವರೂಪನಾದರೆ ಅಮ್ಮ ದಕ್ಷಿಣಾಯಣ ಸ್ವರೂಪಳಾಗಿದ್ದಾಳೆ. ಹೀಗೆ ಪ್ರಪಂಚದಲ್ಲಿ ಪ್ರತಿಯೊಂದರಲ್ಲಿ ಈ ಶಿವಶಕ್ತಿಗಳ ಸಾಮರಸ್ಯವೇ ಹರಡಿರುವಂಥದ್ದು, ಶಕ್ತಿಯನ್ನು ಕೊಡುತ್ತಿರುವಂಥದ್ದು, ಸರಿಯಾಗಿ ವಿಶ್ವವನ್ನು ನಡೆಸಿಕೊಂಡು ಹೋಗುತ್ತಿರುವಂಥದ್ದು. ಇದನ್ನು ತಿಳಿದು ಯಾವ ದಂಪತಿಗಳು ತಮ್ಮ ದಾಂಪತ್ಯ ಜೀವನ ಶಿವಶಕ್ತಿಗಳಂತೆ ಚೆನ್ನಾಗಿರಲಿ ಅಂತ ಅಂದುಕೊಳ್ಳುತ್ತಾರೋ ಅವರು ಈ ನಾಮವನ್ನು ಸದಾಕಾಲ ಉಪಾಸನೆ ಮಾಡ್ತಾ ಇದ್ದರೆ ಶಿವಶಕ್ತಿಗಳಂತೆ ಅವರ ದಾಂಪತ್ಯವು ಸಾಮರಸ್ಯದಿಂದ ಸುಖದಿಂದ ಕೂಡಿರುತ್ತೆ ಅನ್ನುವಂಥ ವಿಶೇಷವಾದ ಚಿಂತನೆಯನ್ನು ಸಹ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೊಂದು ವಿವರಣೆ, ಅಮರೈಹಿ ಸಹಿತಸ್ಯ ಸಾಮರಸ್ಯ ಲೋಕಸ್ಯ ಪರಾಯಣಂ ಆಶ್ರಯೋವಾ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅಮರರಾದ ದೇವತೆಗಳೂ ಸಹ ದುಷ್ಟರಿಂದ ಅಮರಾವತಿಯಿಂದ ನೂಕಲ್ಪಡ್ತಾರೆ. ಆಗ ದೇವಿಯು ದುಷ್ಟರನ್ನು ನಿಗ್ರಹಿಸಿ ಮತ್ತೆ ಅಮರರಾದ ದೇವತೆಗಳಿಗೆ ಅಮರಾವತಿಯ ಪಟ್ಟಣವನ್ನು ಒದಗಿಸಿಕೊಟ್ಟು ಆಶ್ರಯವನ್ನು ಕೊಟ್ಟು ಸಾಮರಸ್ಯದಿಂದ ಬದುಕುವಂತೆ ಮಾಡ್ತಾಳಾದ್ದರಿಂದ ಅಮ್ಮನನ್ನು ಸಾಮರಸ್ಯ ಪರಾಯಣ ಅನ್ನುವಂಥ ಒಂದು ವಿವರಣೆಯೂ ಇದೆ. ಇನ್ನು ಅದನ್ನು ಹೊರತುಪಡಿಸಿ ಮತ್ತೊಂದು ಚಿಂತನೆ, ರಸ್ಯಂತೆ ಗೀಯಂತೆ ಇತಿ ರಸ್ಯಾನಿ ಸಾಮಾನಿ. ಯಾವುದು ಸೊಗಸಾಗಿ ಹಾಡಲ್ಪಡುತ್ತೋ ಅದೇ ರಸ್ಯ ಅಂತ. ಹಾಗಾದರೆ ಅಂತಹ ಸೊಗಸಾದ ರಸಯುಕ್ತವಾದ ಹಾಡು ಅಂದರೆ ಯಾವುದು ಅಂದರೆ ಅದೇ ಸಾಮವೇದ ಅಂತ. ಗೀತಾಚಾರ್ಯನೂ ಸಹ ವೇದಾನಾಂ ಸಾಮವೇದೋಸ್ಮಿ ಅಂತ ಹೇಳಿದ್ದಾನೆ. ಯಾವಾಕೆಗೆ ಇಂತಹ ಸಾಮವೇದ ಪರಾಯಣ ತುಂಬ ಇಷ್ಟವಾಗಿರುತ್ತೋ ಅವಳು ಸಾಮರಸ್ಯ ಪರಾಯಣ ಅಂತ ಹೇಳ್ತಾ ಇದ್ದಾರೆ. ಇನ್ನು ದೀಕ್ಷಿತರು ಹೇಳುವಂಥ ವಿವರಣೆ, ಸಮಃ ತುಲ್ಯ ಏಕೋ ರಸಃ ಮಧುರಾದಿ ರಸವತ್ ಗುಡಪಿಂಡಾದೌ ಏಕರೂಪೇಣ ಕಾರ್ಯೇ ವ್ಯವಸ್ಥಿತ. ಹೇಗೆ ಬೆಲ್ಲದ ಮುದ್ದೆ ಎಲ್ಲ ಕಡೆಯಿಂದಲೂ ಮಧುರವಾದ ಸಿಹಿಯನ್ನೇ ಹೊಂದಿರುತ್ತೋ ಹಾಗೆ ಶಿವ ಹಾಗೂ ಶಕ್ತಿಗಳು ಮಾಧುರ್ಯದಿಂದ ಸದಾಕಾಲ ತಮ್ಮ ಜೀವನವನ್ನು ಮಾಡ್ತಾ ಇರ್ತಾರೆ. ಶಿವನ ಜೊತೆ ಶಿವೆ ಮಾಧುರ್ಯವನ್ನು ಹೊಂದಿರ್ತಾಳೆ, ಶಿವೆಯ ಜೊತೆ ಶಿವನು ಸದಾಕಾಲ ಮಾಧುರ್ಯವನ್ನು ಆಸ್ವಾದನೆ ಮಾಡ್ತಾ ಇರ್ತಾನೆ. ಇಂತಹ ಸಮರಸ ಭಾವವೇ ಸಾಮರಸ್ಯ ಪರಾಯಣ ಅಂತ ಹೇಳಿ ವಾಗ್ದೇವತೆಗಳು ಜಗನ್ಮಾತೆಯನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಇಂಥ ಶ್ರೀಮಾತೆಯ ಪಾದಾರವಿಂದಗಳಲ್ಲಿ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.